ಆಗ್ನೇಯ ಪದವೀಧರರ ಶಿಕ್ಷಕರ ಕ್ಷೇತ್ರದಲ್ಲಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಶ್ರಮಿಸುತ್ತೇನೆ ಇಲ್ಲವೋ ಎಂದು ಪರೀಕ್ಷೆ ಮಾಡುವುದಕ್ಕಾದರೂ ಒಮ್ಮೆ ನನಗೆ ಮತ ನೀಡಿ ವಿಧಾನ ಪರಿಷತ್ತಿಗೆ ಕಳಿಸಿ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ DT ಶ್ರೀನಿವಾಸ್ರವರು ಮನವಿ ಮಾಡಿದರು. ಚಿಂತಾಮಣಿ ನಗರದ ರಾಯಲ್ ಕಾಲೇಜ್, MW ಶಾಲೆ, ಪ್ರಗತಿ ಕಾಲೇಜ್, ವಿಕ್ರಮ್ ಕಾಲೇಜ್, ವಿಜೇತ ಕಾಲೇಜ್, ವಿಜಯ ಕಾಲೇಜುಗಳಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ DT Srinivas ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರ ಸಹೋದರ ಬಾಲಾಜಿ ಮತ್ತಿತರರು ತೆರಳಿ ಶಿಕ್ಷಕರ ಬಳಿ ಮತಯಾಚನೆ ಮಾಡಿ ಮಾತನಾಡಿ, ನನಗೆ ಅಧಿಕಾರ ನೀಡಿ ನಿಮ್ಮ ಸೇವೆ ಸಲ್ಲಿಸಲು ಅವಕಾಶ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ಶಿಕ್ಷಕ ಸಮುದಾಯದ ಕಣ್ಣಾಗಿ ಕೆಲಸ ಮಾಡಿ ತೋರಿಸುತ್ತೇನೆ. OPS ಜಾರಿಗೊಳಿಸಲಾಗುವುದು. ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಲಾಗುವುದು. ಪ್ರತಿ ತಿಂಗಳ ವೇತನ ಸಿಗುವಂತೆ ಮಾಡಲಾಗುತ್ತದೆ. ಅನುದಾನಿತ ಶಾಲಾ ಶಿಕ್ಷಕರ ಸಮಸ್ಯೆ ಈಡೇರಿಸಲು ಕ್ರಮ, ಖಾಸಗಿ ಶಾಲಾ ಶಿಕ್ಷಕರಿಗೆ ಆರೋಗ್ಯ ವಿಮೆ ಕೊಡಿಸಲಾಗುವುದು. ಈ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆಗಳು ಇವೆಯೋ ಅವನ್ನೆಲ್ಲ ಕಾಲಮಿತಿಯಲ್ಲಿ ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸಲಾಗುವುದು. ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಬಾರಿ ಮತ ನೀಡಿ ಎಂದು ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರ ಸಹೋದರ ಡಾ.MC ಬಾಲಾಜಿ ರೆಡ್ಡಿರವರು ಮಾತನಾಡಿ, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಗೆಲುವು ನಿಶ್ಚಿತ ಎಂದರು. ಜೂನ್ 3ರಂದು ನಡೆಯಲಿರುವ ಶಿಕ್ಷಕರ ಕ್ಷೇತ್ರದಲ್ಲಿ ಶ್ರೀನಿವಾಸ್ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲುವ ವಿಶ್ವಾಸವಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ನೇತೃತ್ವದ ಕಾಂಗ್ರೆಸ್ ಚುನಾವಣೆಯಲ್ಲಿ ನೀಡಿದ್ದ ಭರವಸೆಗಳನ್ನು ಈಡೇರಿಸುವ ಮೂಲಕ ನುಡಿದಂತೆ ನಡೆಯುವ ಸರ್ಕಾರವಾಗಿದೆ ಎಂದರು. ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈಗ ನೌಕರರಿಗೆ OPS ಜಾರಿಗೆ ತರಲು ಚಿಂತನೆ ನಡೆಸಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಕೆಪಿಸಿಸಿ ಸದಸ್ಯರಾದ ಕುರುಟಲ ಕೃಷ್ಣಮೂರ್ತಿ, ಸೈಯದ್ ಏಜಾಜ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಉಮೇಶ್ ರಸೋಲ್ಕರ್, ನಗರಸಭಾ ಸದಸ್ಯರಾದ ಹರೀಶ್, ಮುಖಂಡರಾದ ಮಾದಮಂಗಲ ಚಂದ್ರಪ್ಪ, ಚಿನ್ನಪ್ಪ, ಚಂದ್ರಶೇಖರ್, ಏಜಾಜ್, ಪುಂಗನೂರು ನಾರಾಯಣಸ್ವಾಮಿ, ನಾಗೇಶ್, ಚಿನ್ನಸಂದ್ರ ನಾರಾಯಣಸ್ವಾಮಿ, ಕೋದಂಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮೂನ್ ಸ್ಟಾರ್ ಲ್ಯಾಂಡ್ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್, KR ಬಡಾವಣೆ, ಚಿಂತಾಮಣಿ, ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ.
ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, KR ಬಡಾವಣೆ, ಚಿಂತಾಮಣಿ.
ಮಾಡಿ ಹೋಗಲಿಕ್ಕೆ ಬಂದಿದ್ದೇವೆ. ಹತ್ತು ಹಲವಾರು ವಿಚಾರಗಳನ್ನು ಈಗಾಗಲೇ ಪೂರ್ಣಿಮಾ ಮಾತಾಡಿದೆ. ವಿದ್ಯಾಸಂಸ್ಥೆಗಳ ಅನುಭವ 1971-72ರಿಂದ ಇದೆ. ನಮ್ಮದು ಮೊದಲ ಶಾಲೆ ಪ್ರಾರಂಭ ಆಗಿದ್ದು 71-72, ಭಾರತೀಯ ವಿದ್ಯಾನಿಕೇತನ ಗ್ರಾಂಟಿನ ಇದೆ. ಎರಡನೇದು 99-2000. ಎರಡೂ ಸೇರಿ 13,500 ಮಕ್ಕಳು, 1500 ಟೀಚಿಂಗ್, ನಾನ್ ಟೀಚಿಂಗ್ ಸ್ಟಾಫ್. ಅಂದರೆ ಈ ಶಿಕ್ಷಣ ಕ್ಷೇತ್ರದ ಅನುಭವ ಸರಿಸುಮಾರು 50 ವರ್ಷಕ್ಕೂ ಹೆಚ್ಚು ಒಡನಾಟ ಇದೆ ಅನ್ನೋದಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆ ಜೊತೆಯಲ್ಲೇ ನಮ್ಮ ಕುಟುಂಬದ ಹಿನ್ನೆಲೆ ಮೋಸ್ಟ್ಲಿ ನಿಮಗೆಲ್ಲ ಗೊತ್ತಿರುತ್ತೆ. ಕೆ ಕೃಷ್ಣಪ್ಪ ಅವರು ಹಿರಿಯ ರಾಜಕಾರಣಿಗಳು, ಅದಾದ್ಮೇಲೆ ಪೂರ್ಣಿಮಾ ಎರಡು ಸಲ ಕಾರ್ಪೊರೇಟರ್, MLA ಆಗಿದ್ರು. ಈಗ ನಾನು ಪೊಲೀಸ್ ಆಫೀಸರ್ ಆಗಿ, KAS officer ಆಗಿ ಕೆಲಸ ಮಾಡಿದ್ದೇನೆ. ಬೇಸಿಕ್ ಆಗಿ ನಾನು ಸಿವಿಲ್ ಇಂಜಿನಿಯರ್, BE civil ಮಾಡಿ, MTech ಮಾಡಿ, MA history, MA sociology ಕನ್ನಡದಲ್ಲಿ ಮಾಡಿದ್ದೇನೆ. MBA ಮಾಡಿ, LLB ಮಾಡಿದ್ದೀನಿ, ಫಾರ್ಮಸಿ ಮಾಡಿದ್ದೇನೆ. ಇದು ನನ್ನ ಕ್ವಾಲಿಫಿಕೇಶನ್. ಹಾಗಾಗಿ ನಾನು 14.75 ವರ್ಷ ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಅನುಭವ ಇದೆ. ಕಾಲೇಜ್ ಎಜುಕೇಷನ್ ಕೆಲಸ ಮಾಡಿದ್ದೇನೆ, FDL ಕೆಲಸ ಮಾಡಿದ್ದೇನೆ. ಅಂತ ಸಂದರ್ಭದಲ್ಲಿ ಲೀವ್ ರೂಲ್ಸ್ನ ಪಾಠ ಮಾಡಿದ್ದೇನೆ ಒಂದಷ್ಟು. ಹಾಗಾಗಿ ನನ್ನ ಅನುಭವವನ್ನು ಬಳಸಿಕೊಂಡು ಈ ಕ್ಷೇತ್ರದಲ್ಲಿರುವಂಥ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಿಕ್ಕೆ ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನನಗೊಂದು ಅವಕಾಶ ಮಾಡಿಕೊಟ್ಟಿದೆ. ಅಲ್ಲಿ ಇಲ್ಲಿ ಯಾವುದೇ ಚಿಹ್ನೆ ಇರಲಿಕ್ಕಿಲ್ಲ, ಯಾಕಂದ್ರೆ ನಿಮ್ಮ ಆಯ್ಕೆ ಮೇಲ್ಮನೆಗೆ ಕಳಿಸೋದು. ಅಲ್ಲಿ ಯಾವುದೇ ಪಕ್ಷಾಧಾರಿತವಾದಂಥ ಕಾನೂನುಗಳನ್ನ ಮಾಡಲಿಕ್ಕೆ ಅವಕಾಶ ಇಲ್ಲ, ಹೌದಲ್ಲ? ಸಮಸ್ತ ಸಮಾಜ ನಾಗರಿಕರನ್ನ ತಲೆಯಲ್ಲಿ ಇಟ್ಕೊಂಡು ಅಂತಿಮ ರೂಪ ಕೊಡೋದಕ್ಕೋಸ್ಕರ ನಮ್ಮನ್ನ ಅಲ್ಲಿ ಕಳಿಸೋದು. ಆ ನಿಟ್ಟಿನಲ್ಲಿ ಹಿಂದೆ ಪದವೀಧರ ಕ್ಷೇತ್ರದಲ್ಲಿ ನಾನು ನಿಂತಿದ್ದೆ. ರಾಮಕೃಷ್ಣ ಮನೇಲಿ ಬಂದು ಮರ್ತೋಗಿರ್ಬೋದು, ಟೀ ಕುಡಿದು ತಿಂಡಿ ತಿಂದು ಆಶೀರ್ವಾದ ಕೇಳಿದ್ದೆ. ಆವತ್ತು ಸಹ ಅವರ ಆಶೀರ್ವಾದ ನನಗೆ ಸಿಕ್ಕಿತ್ತು. ಆದರೆ ಏನು ಮಾಡೋದು, ನನ್ನ ಹಣೆ ಬರ ಸ್ವಲ್ಪ ಸರಿ ಇಲ್ದಿರ ಇನ್ವ್ಯಾಲಿಡ್ ವೋಟಲ್ಲಿ ನಾನು ಸೋತೆ.
ಆದರೆ ಇವತ್ತು ಒಂದು ರಾಷ್ಟ್ರೀಯ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ಇದೊಂದು ಖಾಸಗಿ ಶಿಕ್ಷಣ ಸಂಸ್ಥೆ, ಹೌದಲ್ವಾ? ನೀವೆಲ್ಲ ತಲೆಯಲ್ಲಿ ಏನು ಯೋಚನೆ ಮಾಡ್ತಾ ಇದ್ದೀರ ಅಂತ ನನಗೆ ಗೊತ್ತು. ನೀನು ಓಟ್ ಹಾಕಿದ್ರೆ ನನಗೇನು ಅಂತ, ಹೌದಾ ಇಲ್ಲ? ಈ ನಾನು ಹೇಳೋದು ಸತ್ಯನೇ, ನನಗೇನು ಅಂತ. ಗೌರ್ಮೆಂಟ್ ಟೀಚರ್ಸ್ ಓಟ್ ಹಾಕಿದ್ರೆ ಪೇ ಅನಾಮಲಿ, ಪೆನ್ಷನ್ನು, ಮತ್ತೊಂದು ಗಿತ್ತೊಂದು ಐತೆ, ಹೌದಲ್ಲ? ಅನುದಾನಿತ ಶಾಲಾ ಶಿಕ್ಷಕರ ಹತ್ರ ಹೋದ್ರೆ ನಮ್ಮನ್ನು OPS ಇಂದ ಹೊರಗಡೆ ಇಟ್ಟಿದ್ದಾರೆ, ನಮಗೆ ಗ್ರಾಂಟಿನ್ ಏಡ್ಗೆ ಸರಿಯಾಗಿ ಸಂಬಳ ಬರ್ತಿಲ್ಲ, ಐದಾರು ವೇಕೆನ್ಸಿಗಳು ಖಾಲಿ ಇದಾವೆ, ತುಂಬಬೇಕು ಅಂತೇಳಿ ಅಲ್ಲಿ ಇಶ್ಯೂ ಇದೆ. ನಿಮ್ಮ ಮನಸ್ಸುಗಳಲ್ಲಿ ನಿಮಗೆ ಮಾಡಿದ್ರೆ ನನಗೇನು ಅಂತ ಒಂದು ಪ್ರಶ್ನೆ ಮಾಡ್ಕೊಂಡಿದ್ದಾರೆ ಈ ಕ್ಷೇತ್ರ ಗೊತ್ತಿಲ್ಲ. ನಾನು ಶಿಕ್ಷಕರು ಅಂದ್ರೆ ಖಾಸಗಿ, ಅನುದಾನಿತ, ಸರ್ಕಾರಿ ಎಲ್ಲರೂ ಒಂದೇ ತರ ಅರ್ಥೈಸೋದು, ಅದೇ ಸತ್ಯ. ಯಾಕೆಂದ್ರೆ ನಾವು ವರ್ಷ ವರ್ಷ ರಿನ್ಯೂವಲ್ಗೆ ಮ್ಯಾನೇಜ್ಮೆಂಟ್ ಇಲ್ಲಿ ಕೂತಿದ್ದೇವೆ. ಪರ್ ಸ್ಟೂಡೆಂಟ್ 25 ರೂಪಾಯಿ ತರ ಸರ್ಕಾರ ಕಟ್ಟಿ ರಿನ್ಯೂವಲ್ ಮಾಡಿಸ್ತೇವೆ, ಹೌದಲ್ಲ? ಹೌದಲ್ವ ಮೇಡಮ್? ಹೌದು. ಆದ್ರೆ ಅದು ಶಿಕ್ಷಕರ ವೆಲ್ಫೇರ್ಗೆ ಬಳಸಬೇಕು ಅಂತಿದೆ. ಆದ್ರೆ ಖಾಸಗಿ ಶಿಕ್ಷಕರು ಆ ವೆಲ್ಫೇರ್ ಇಂದ ಹೊರಗಡೆ ಇದ್ದಾರೆ. ಈ ಹಿಂದೆ ಪುಟ್ಟಣ್ಣವ್ರ ಎಲೆಕ್ಷನ್ ಹೋದಾಗ ಮುಖ್ಯಮಂತ್ರಿಗಳು, DCM ಹತ್ರ ನಾವು ಮಾತಾಡಿದ್ದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ ಶಿಕ್ಷಕರಿಗೆ ಕರೋನಾ ಸಂದರ್ಭದಲ್ಲಿ ತುಂಬಾ ಕನಿಷ್ಠ ಜೀವನ ಮಾಡಿರುವಂತವ್ರು, ಈ ವೃತ್ತಿ ಬಿಟ್ಟು ಬೇರೆ ವೃತ್ತಿ ಮಾಡುವಂತ ಅಭ್ಯಾಸ ಇಲ್ಲದೆ ಇರುವಂತವ್ರು, ಅಂತ ಸಂದರ್ಭದಲ್ಲಿ ಬದುಕುಗಳು ಕಟ್ಕೊಳಕ್ಕೆ ದುಸ್ತರವಾಗಿದ್ದಂಥ ಸ್ಥಿತಿಗಳು. ಹಾಗಾಗಿ ಅವರಿಗೆ ಕನಿಷ್ಠ 2 ಲಕ್ಷಗಳಿಗೆ ಕಡಿಮೆ ಇದ್ದಿರೋ ಆರೋಗ್ಯ ವಿಮೆ ಕೊಡಬೇಕು ಅಂತೇಳಿ ಟೆಂಟೇಟಿವ್ ಆಗಿ ನಿಮ್ಮ ಪರವಾಗಿ ಸರ್ಕಾರದಲ್ಲಿ ನಾವು ಮಾಡಿದ್ದೇವೆ, ಮಾತಾಡಿದ್ದೇವೆ. ನಿಮ್ಮ ಆರೋಗ್ಯ ವಿಮೆ ಸಹ ಮಾಡ್ಕೊಡ್ತೇವೆ. ಅಂದ್ರೆ ನನ್ಗೆ ಗೆಲ್ಸಿದ್ರೆ ಖಾಸಗಿ ಶಿಕ್ಷಕರಿಗೆ ನಿಮ್ಮ ಮನ್ಸಲ್ಲಿ ನನಗೇನು ಅನ್ನೋದು ಇದ್ರೆ ಅದಕ್ಕೆ ನಾವು ಇದನ್ನ ಮಾಡ್ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಕಡಖಂಡಿತವಾಗಿ ಹೇಳ್ತೇವೆ. ಅದ್ರ ಜೊತೆ ಜೊತೆಲ್ಲ ಕನಿಷ್ಠ ವೇತನ ಸರ್ಕಾರಿ ಆದೇಶಗಳಲ್ಲಿದೆ. ಆದ್ರೆ ಅದು depends on the management, strength, fees, ಆ ಬೇಸ್ ಇಟ್ಕೊಂಡು ಹೋಗುತ್ತೆ, ಹೌದಲ್ಲ? ಒಂದಷ್ಟು ಸದೃಢವಾಗಿರುವಂತ ಮ್ಯಾನೇಜ್ಮೆಂಟ್ಸು ಕನಿಷ್ಠ ವೇತನಕ್ಕಿಂತ ಜಾಸ್ತಿನೇ ಕೊಡ್ಬೇಕಾಗಿ ಬರುತ್ತೆ. 12 ಲಕ್ಷದಿಂದ 7 ಲಕ್ಷದವರೆಗೂ ವಾರ್ಷಿಕ ಫೀಸ್ ಇರುವಂತ ವಿದ್ಯಾಸಂಸ್ಥೆಗಳು, ಅಲ್ಲಿ ಈ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಗ್ರಾಮಾಂತರ ಭಾಗದಲ್ಲಿ ಎಲ್ಲಿ middle class and below middle class ಇರ್ತಾರೆ, ಅಲ್ಲಿ ಅಫೋರ್ಡಬಿಲಿಟಿ ಎಲ್ಲಿ ಕಡಿಮೆ ಇರುತ್ತೆ, ಅಂತ ಜಾಗದಲ್ಲಿ ಶಿಕ್ಷಣ ಕೊಡೋದೇ ದುಸ್ತರವಾಗಿರುತ್ತೆ. ಆದ್ರೆ ಅದೇ ತರವಾಗಿ ಸಮಾನಾಂತರ ವೇತನ ಕೊಡೋದು ದುಸ್ತರವಾಗಿರ್ತದೆ. ಈ ವಿಚಾರವಾಗಿ ನಾವು ಈಗಾಗಲೇ ಬೇರೆ ರಾಜ್ಯಗಳಲ್ಲಿ ಏನು ಸರ್ಕಾರ ಪ್ಲಸ್ ಖಾಸಗಿ ಶಿಕ್ಷಕರಿಗೆ ಯಾವ ತರ ಸವಲತ್ತು ಕೊಡ್ತಾ ಇರೋ ಅನ್ನೋದನ್ನ ಒಂದಷ್ಟನ್ನ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಿದ್ದೇವೆ. ಆಪ್ ಸರ್ಕಾರ the best ಕೊಡ್ತಿದೆ ಅಂತೇಳಿ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಆ ವಿಚಾರವಾಗಿ ನಿಮ್ಮ ಪರವಾಗಿ ಎಲ್ಲ ಮಾಹಿತಿನ ಕ್ರೋಢೀಕರಿಸಿ ನಿಮ್ಮ ಪರವಾಗಿ ಖಂಡಿತ ನಾನು ಹೋರಾಡ್ತೇನೆ. ನನಗೊಂದು ಆಶೀರ್ವಾದ ಮಾಡಿ ಅಂತ ಈಗಾಗಲೇ ಯಾಕೆಂದ್ರೆ 18 ವರ್ಷಗಳು ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಎರಡು ಬಾರಿ ಸರ್ಕಾರ ಇತ್ತು, ಒಂದು ಹುದ್ದೆಯನ್ನು ಅಲಂಕರಿಸಿದ್ರು. ಅಂತ ಸಂದರ್ಭದಲ್ಲಿ ನಮ್ಗೆ ಈ ಥರ ಯಾವುದೇ ಸಣ್ಣ ವಿಚಾರಗಳು ಶಿಕ್ಷಕರಿಗೆ ಅನುಕೂಲ ಆಗುವಂಥದ್ದು ಇದುವರೆಗೂ ಸರ್ಕಾರದಲ್ಲಿ ಪ್ರಸ್ತಾಪ ಮಾಡಿಲ್ಲ. ನಮಗೊಂದು ಅವಕಾಶ ಪ್ಲಸ್ ಅಡ್ವಾಂಟೇಜ್ ಏನಂದ್ರೆ, ಇವತ್ತು ನಮ್ಮ ಸರ್ಕಾರ ಇದೆ. ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಲ್ಲಿ ನಮ್ಮ ಚಿಂತಾಮಣಿ ನಮ್ಮ ಮಿನಿಸ್ಟರ್ ಇದ್ದಾರೆ, ನಮ್ಮ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ, ಜೊತೆಯಲ್ಲೇನೆ ಇನ್ನ ಐದು ಜನ ಮಿನಿಸ್ಟರ್ಗಳಿದ್ದಾರೆ, 25 ಜನ MLAಗಳಿದ್ದಾರೆ. ನಿಮ್ ಕೆಲಸ ಮಾಡೋದಕ್ಕೆ ನಮ್ಮ ಮಿನಿಸ್ಟರ್ ಹತ್ರ ಹೋಗಿ ಅವ್ರನ್ನ MLAಗಳನ್ನ ಕೂರಿಸ್ಕೊಂಡು ನನ್ನ ಇಶ್ಯೂನ ಮಂತ್ರಿ CM ಹತ್ರ ತಗೊಂಡೋದ್ರೆ ಪಾಸಿಟಿವ್ ಆಗಿ ನಮ್ಗೆ ರಿಪ್ಲೈ ಸಿಗುತ್ತೆ, ಹೌದಾ ಇಲ್ಲ? ಹಂಗಾದ್ರೆ ಸರ್ಕಾರದ ಭಾಗವಾಗಿರೋರು ಕಳ್ಸಿದ್ರೆ ನಿಮ್ ಕೆಲಸ ಆಗುತ್ತಲ್ಲ. ಸರ್ಕಾರದ ಭಾಗವಾಗದೆ ಇರೋರು ಕಳ್ಸಿದ್ರೆ ನಿಮ್ಗೆ ಒಂದೇ ಉತ್ತರ ಸಿಗುತ್ತೆ, ನಾನೇನ್ ಮಾಡ್ಲಿ, ನಾನು ಸರ್ಕಾರ ಇಲ್ಲ, ನಾನು ಯಾರು ಕೇಳಲ್ಲ, ಅಷ್ಟೇ ಅಲ್ವಾ? తెలుగులో చెప్పాలంటే నేనేం చేస్తాం, మా గవర్నమెంట్ లేదు, నాదేమి నడిచేలేదు. 18 ವರ್ಷ, 6 ವರ್ಷ ಸೇರಿ 24 ವರ್ಷ ಆಗುತ್ತೆ ಹೊರತು ನಮ್ದು ಯಾವುದೇ ಬಹುದಿನಗಳ ಬೇಡಿಕೆ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ. ಆಗಿಂದ ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದು ಇಷ್ಟೇ, ಈ ಕ್ಷೇತ್ರದಲ್ಲಿ ಅನುಭವ ಇದೆ, ನನ್ನ ಅನುಭವನ ಬಳಸ್ಕೊಂಡು ನಿಮಗೆ ಸೇವೆ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ. ಚೆಕ್ ಮಾಡಕ್ ಮಾಡ್ಕೊಡಿ, ಚೆಕ್ ಮಾಡಕ್ಕೆ. ఈడేమో వచ్చి దబ్బేస్తాను అంటూ ఉన్నాడు, చూస్తాం ఇంకో ఓటేస్తాం అనేసి నాకు ఒకసారి చెక్ చేయండి, ಚೆಕ್.
ವಿವರವಾಗಿ ಅವ್ರಿಗೆ ಯಾಕೆ ಮತ ಹಾಕಬೇಕು ಅನ್ನೋ ವಿಚಾರ ತಮ್ಮೆಲ್ಲರ ಮುಂದೆ ಇಟ್ಟಿದ್ದಾರೆ. ಸೊ ನಮ್ಮ ಪ್ರಾರ್ಥನೆ ಒಂದೇ, ತಾವು ದಯವಿಟ್ಟು ಆಲೋಚನೆ ಮಾಡಿ. ಒಳ್ಳೆ ಕೆಲಸ ಮಾಡೋ ಉದ್ದೇಶ ಇರುವಂಥ ವ್ಯಕ್ತಿ DT Srinivas ಅವರು. ಅವರು ಕೂಡ ಈ ಒಂದು ಆಗ್ನೇಯ ಶಿಕ್ಷಣ ಕ್ಷೇತ್ರದ MLC ಆಗಿ ಗೆದ್ದ ಮೇಲೆ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರಿಗೆ ಅವ್ರ ಕೈ ಬಲಪಡಿಸಿದಂಗಾಗುತ್ತೆ. ಶಿಕ್ಷಕರ ಏನೊಂದು ಕುಂದುಕೊರತೆಗಳಿದೆಯೋ ಅವೆಲ್ಲಾನು ಅವರಿಬ್ಬರು ಜೊತೆ ಕೂಡಿ ತಮ್ಮೆಲ್ಲ ಕೊರತೆಗಳನ್ನು ನಿವಾರಿಸ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ. ಸೊ ದಯವಿಟ್ಟು ತಾವು ಕ್ರಮ ಸಂಖ್ಯೆ 2, ಒಂದು ವರ್ಟಿಕಲ್ ಲೈನ್, DT Srinivas, ಅದೊಂದೇ ವರ್ಟಿಕಲ್ ಲೈನ್ ಒಂದೇ ಒಂದು ಹಾಕಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇವತ್ತಿನ ಸಭೆಗೆ ತಾವೆಲ್ಲ ಇಲ್ಲಿ ಬಂದಿರೋದಕ್ಕೆ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು.
ಜೂನ್ 3ರಂದು ಮತ ಚಲಾಯಿಸಿ ಅವರನ್ನು ಜಯಶೀಲರನ್ನಾಗಿ ಮಾಡಿ ತಮ್ಮ ಸಮಸ್ಯೆಗಳೆಲ್ಲ ಅವರಿಂದ ಬಗೆಹರಿಸಿಕೊಳ್ಳಿ.
ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. 10ನೇ ತರಗತಿ ಪರೀಕ್ಷೆಯಲ್ಲಿ ಚಿಂತಾಮಣಿಯ SNR ಅಕಾಡೆಮಿಯ ಶಾಲೆಯ ವಿದ್ಯಾರ್ಥಿ ಕುಶಾಲ್ ರವರು 625ಕ್ಕೆ 620 ಅಂಕ ಪಡೆದು ತಾಲೂಕಿಗೆ ಟಾಪರ್, ಜಿಲ್ಲೆಗೆ ಮೂರನೇ ಟಾಪರ್ ಹಾಗೂ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿರುವ SNR academy ಶಾಲೆಗೆ 24-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today.
So let's move on.
Welcome to SNRA. Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical.
Sangamam ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.